ಜೈ ಶ್ರೀ ಗಣೇಶ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಗುಲಾಬಿ ಹೂವಿನ ಕೆಲವೊಂದು ಪ್ರಯೋಜನಗಳ ಬಗ್ಗೆ ತಿಳ್ಕೊಳ್ಳೋಣ. ಗುಲಾಬಿ ಹೂವು ನೋಡೋದಕ್ಕೆ ಎಷ್ಟು ಚೆನ್ನಾಗಿರುತ್ತಲ್ವಾ, ಹಾಗೆ ಅದು ಆರೋಗ್ಯಕ್ಕೆ ಮತ್ತು ಸೌಂದರ್ಯಕ್ಕೆ ತುಂಬಾ ಒಳ್ಳೆಯದು. ಇದು ನಮಗೆ ಪ್ರಕೃತಿಯಿಂದ ಸಿಕ್ಕಿರೋ ಒಂದು ಸುಂದರವಾದ ಉಡುಗೊರೆ ಉಡುಗೊರೆ ಅಂತಂದರೆ ತಪ್ಪಾಗಲ್ಲ. ಇದರಲ್ಲಿ ಗುಲಾಬಿ ಹೂವಲ್ಲಿ iron, calcium, citric acid, zinc ಇನ್ನೂ ಎಷ್ಟೋ ಪೋಷಕಾಂಶಗಳು ಇರೋದ್ರಿಂದ ಇದು ನಮ್ಮ ಸ್ಕಿನ್ಗೆ ಮತ್ತು ಇದನ್ನು ನಾವು ಆಹಾರ ರೂಪದಲ್ಲಿ ತಿನ್ನೋದ್ರಿಂದ ನಮ್ಮ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಇದರಿಂದ ನಾವು ಈ ಹೂವಿಂದ ರೋಸ್ ಆಯಿಲು, ಗುಲ್ಕನ್ನು, ರೋಸ್ ವಾಟರು ಮತ್ತು ಟೀ ಮತ್ತು ಜಾಮ್ ಮತ್ತು ಮೆಡಿಸನ್ಗೂ ಕೂಡ ನಾವು ಇದನ್ನು ಯೂಸ್ ಮಾಡ್ತೀವಿ. ಇನ್ನು ಈ ಗುಲಾಬಿ ಹೂವಿನ ದಳಗಳನ್ನ ರಾತ್ರಿ ಹೊತ್ತು ಹಾಲಲ್ಲಿ ನೆನ್ ನೆನೆಸಿ ಅದನ್ನು ಕುದಿಸಿ ಪ್ರೆಗ್ನೆಂಟ್ಸ್ ಲೇಡೀಸ್ ಇದನ್ನು ಕುಡುವ ಕುಡಿತಾ ಬಂದರೆ, ದಿನನಿತ್ಯ ಇದನ್ನು ಕುಡಿತಾ ಬರೋದ್ರಿಂದ ಅದು ಅವ್ರಿಗೆ ಐರನ್ ಮತ್ತು ಕ್ಯಾಲ್ಸಿಯಮು ಅವ್ರಿಗೆ ಜಾಸ್ತಿ ಯಥೇಚ್ಛವಾಗಿ ಸಿಗುತ್ತೆ. ಮತ್ತು ಹೊಟ್ಟೆಲಿರೋ ಮಗುಗೂ ಕೂಡ ಸ್ಕಿನ್ ಚೆನ್ನಾಗಿ ಗ್ಲೋ ಆಗುತ್ತೆ. ಇನ್ನು ಈ ಸ್ಕಿನ್ ಟ್ಯಾನ್ ಆಯಿತು ಅಂತ ಹೇಳ್ತಾರಲ್ಲ, ಇದಕ್ಕೂ ಕೂಡ ನಾವು ಈ ರೋಸ್ ಪೆಟಲ್ಸ್ಗಳನ್ನ ತೊಗೊಂಡು ಚೆನ್ನಾಗಿ ಅದನ್ನು ಪೇಸ್ಟ್ ಮಾಡಿ ಅದನ್ನು ಕೊಬ್ಬರೆಣ್ಣೆ ಜೊತೆ ಮಿಕ್ಸ್ ಮಾಡಿ ಹಚ್ಚೋದ್ರಿಂದ ಕೂಡ ನಮಗೆ ಈ ಸ್ಕಿನ್ ಟ್ಯಾನ್ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ. ಈ ಗುಲಾಬಿ ಟೀ ಕುಡಿಯೋದ್ರಿಂದ ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ ಮತ್ತು ನರ್ವಸ್ ಸಿಸ್ಟಮ್ಗೂ ತುಂಬ ತುಂಬಾ ಹೆಲ್ತಿಯಾಗಿ ನರ್ವಸ್ ಸಿಸ್ಟಮ್ ತುಂಬ ಹೆಲ್ತಿಯಾಗಿರುತ್ತೆ. ಇನ್ನು ಈ ಗುಲಾಬಿ ಹೂವಿಂದ ಗುಲ್ಕನ್ನ ತಯಾರು ಮಾಡ್ತಾರೆ. ಈ ಗುಲ್ಕನ್ನು ಹೊರಗಡೆ ಆದಷ್ಟು ನೀವು ಹೊರಗಡೆ ಗುಲ್ಕನ್ನ ತಯಾರು ಮಾಡಿದ್ದನ್ನು ಯೂಸ್ ಮಾಡೋದಕ್ಕಿಂತ ಮನೆಯಲ್ಲೇ ಮಾಡಿಕೊಂಡ್ರೆ ಇನ್ನೂ ತುಂಬಾ ಒಳ್ಳೆಯದದು. ಈ ಗುಲ್ಕನ್ ತಿನ್ನೋದ್ರಿಂದ ದಿನನಿತ್ಯ ಒಂದು ಒಂದು ಸ್ಪೂನಷ್ಟು ಗುಲ್ಕನ್ನ ನೀವು ತಿಂತಾ ಬರೋದ್ರಿಂದ ನಿಮ್ಮ ದೇಹದ ಉಷ್ಣತೆ ಕಡಿಮೆ ಆಗುತ್ತೆ. ಅಂದರೆ ನಮ್ಮ ದೇಹನ ಅದು ತಂಪಾಗಿಡುತ್ತೆ. ಆ ಪಿತ್ತದ ಅಂಶ ಎಲ್ಲ ಕಡಿಮೆ ಮಾಡಿ ಇದು ದೇಹನ ತಂಪಾಗಿ ಇಡುತ್ತೆ. ಮತ್ತು ಈ ಹೂವಲ್ಲಿ ಕ್ಯಾಲ್ಸಿಯಂ ಅಂಶ ಇರೋದ್ರಿಂದ ಇದು ಇದರ ಪೆಟಲ್ಸ್ನ ನಾವು ತಿಂತಾ ಇದ್ದರೆ, ಆಗಾಗ ಸೇವನೆ ಮಾಡ್ತಾ ಇರೋದ್ರಿಂದ ನಮಗಿದು ಬೋನ್ಗಳಿಗೂ ಕೂಡ ತುಂಬಾ ಒಳ್ಳೆಯದು. ಮತ್ತು ಇದು ಗುಲಾಬಿ ಹೂವಿನ ಪೆಟಲ್ಸ್ನ ರಾತ್ರಿ ಒಂದು ಪ್ಯೂರ್ ನೀರಲ್ಲಿ ಇದನ್ನು ನೆನೆಸಿಟ್ಟು ಬೆಳಿಗ್ಗೆ ಎದ್ದು ಅದನ್ನು ಕಣ್ಣಿಗೆ ಕಣ್ಣಿನ ಮೇಲೆ ಒಂದು ಕಾಟನ್ ತೊಗೊಂಡು ಅದನ್ನು ಕಣ್ಣಿನ ಮೇಲೆ ಇಟ್ಕೊಳ್ಳೋದ್ರಿಂದ ನಿಮಗೆ ಕಣ್ಣು ತುಂಬ ಏನಾದ್ರು ಸ್ಟ್ರೆಸ್ ಆಗಿದ್ದರೆ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಕಂಪ್ಯೂಟರ್ ಮುಂದೆ ಕೆಲಸ ಮಾಡೋರ್ಗಂತೂ ಈ ರೀತಿ ನೀವು ಮಾಡ್ತಾ ಇದ್ದರೆ ನಿಮಗೆ ತುಂಬಾ ಫ್ರೆಶ್ ಫೀಲ್ನೆಸ್ ಬರುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ನಮ್ಮ ದೇಹದಲ್ಲಿ ಇದು ಬಿಳಿ ರಕ್ತ ಕಣಗಳನ್ನ ಕೂಡ ಹೆಚ್ಚು ಮಾಡುತ್ತೆ. ಹೇಳ್ತಾ ಹೋದರೆ ಗುಲಾಬಿ ಹೂವಿನ ಯೂಸ್ಗಳು ತುಂಬಾ ಇದ್ದಾವೆ. ಇನ್ನು ಇದು ಟೋಟಲಾಗಿ ಹೇಳೋದ್ರಿಂದ ಇದು ಇಂಟರ್ನಲಿ ಮತ್ತು ಎಕ್ಸ್ಟರ್ನಲಿ ಎರಡೂ ಕೂಡ ನಮಗೆ ತುಂಬಾ ಒಳ್ಳೆಯದಾದಂತಹ ಹೂವು ಅಂತ ಹೇಳ್ಬೋದು ಸ್ನೇಹಿತರೆ. ಆದರೆ ಯಾವುದೇ ಆಗಲಿ ಅತಿ ಆದರೆ ಅಮೃತನೂ ವಿಷ ಅಂತಾರಲ್ಲ, ಎಲ್ಲವೂ ಲಿಮಿಟಲ್ಲೇ ಇರಬೇಕಾಗತ್ತೆ. ಬನ್ನಿ ಸ್ನೇಹಿತರೆ, ಇವತ್ತು ನಾವು ಗುಲಾಬಿ ಹೂವಿನ ಯೂಸ್ ಮಾಡಿಕೊಂಡು, ದಳಗಳನ್ನ ಯೂಸ್ ಮಾಡಿಕೊಂಡು ರೋಸ್ ವಾಟರ್ ಮಾಡೋದು ಹೇಗೆ ಅಂತ ನೋಡೋಣ. ಸ್ನೇಹಿತರೆ, ರೋಸ್ ವಾಟರ್ ಮಾಡ್ಕೊಳ್ಳೋಕ್ಕೂ ಮುಂಚೆ ನಾವು ಫಸ್ಟು ರೋಸ್ನ ಚೆನ್ನಾಗಿ ವಾಶ್ ಮಾಡಿ ಅದ್ರ ಪೆಟಲ್ಸ್ನೆಲ್ಲ ಸಪ್ರೇಟ್ ಮಾಡಿ ಇಟ್ಕೊಳ್ಬೇಕು. ಈಗ ನೆಕ್ಸ್ಟು ಇದನ್ನು ನಾವು ಒಂದು ಪಾತ್ರೆಗೆ ಹಾಕಬೇಕಾಗತ್ತೆ. ಈಗ ಒಂದು ಪಾತ್ರೆಗೆ ಎರಡು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀವಿ. ಈ ನೀರಿಗೆ ನಾವು ರೋಸ್ ಪೆಟಲ್ಸ್ನ ಹಾಕ್ತಾ ಬರೋಣ.
ಈಗ ರೋಸ್ ಪೆಟಲ್ಸ್ ಎಲ್ಲ ಹಾಕಾಗಿದೆ. ಈಗ ನಾವು ಇದರ ಸೆಂಟ್ರಲ್ಲಿ ಪಾತ್ರೆ ಮಧ್ಯದ ಭಾಗದಲ್ಲಿ ಒಂದು ಒಂದು ಬಟ್ಲಾರು ಇಟ್ಕೊಳ್ಬೋದು, ಇಲ್ಲಾಂದರೆ ನಿಮ್ಮ ಮನೇಲಿ ಏನು ಅನುಕೂಲ ಇದೆ ಅದನ್ನು ಇಟ್ಕೊಳ್ಳಿ. ನಾನಿಲ್ಲಿ ಒಂದು ಪ್ಲೇಟನ್ನು ಸೆಂಟ್ರಿಗೆ ಇಟ್ಕೊಳ್ತಾ ಇದ್ದೀನಿ. ಇದ್ರ ಮೇಲೆ ನಾನು ಈ ಒಂದು ಸ್ಟೀಲ್ ಬಾಕ್ಸ್ನ ಇಡ್ತಾ ಇದ್ದೀನಿ. ನಿಮಗೆ ಎಷ್ಟು ರೋಸ್ ವಾಟರ್, ನೀವು ಎಷ್ಟು ನೀರು ಹಾಕಿರ್ತೀರೋ ಅದ್ರ ಅರ್ಧದಷ್ಟು ನಿಮಗೆ ರೋಸ್ ವಾಟರು ಸ್ಟೋರ್ ಆಗುತ್ತೆ. ಈಗ ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಕೊಳ್ಬೇಕು. ಇದನ್ನು ಒಳಗಡೆ ಇರೋದು ಸ್ಟೀಮ್ ಹೊರ್ಗಡೆ ಹೋಗದೆ ಇರೋಷ್ಟು ಗಟ್ಟಿಯಾಗಿ ಮುಚ್ಚುವಂಥ ಪ್ಲೇಟ್ ಇದ್ದರೆ ಮುಚ್ಬೋದು, ಇಲ್ಲ ಅಂದರೆ ನೀವು ಇದ್ರ ಮೇಲೆ ಏನಾದ್ರು ವೆಯ್ಟನ್ನು ಕೂಡ ಇಟ್ಕೊಳ್ಬೇಕಾಗತ್ತೆ. ಈಗ ಇದನ್ನು ನಾವು ಸ್ಟವ್ ಮೇಲಿಟ್ಟು ಕಡಿಮೆ ಉರಿನಲ್ಲಿ ಒಂದು ಟ್ವೆಂಟಿ ಮಿನಿಟ್ಸಷ್ಟು ಅದನ್ನು ಕುದಿಸ್ಬೇಕಾಗತ್ತೆ. ನೀವು ಮೇಲ್ಗಡೆ ವೆಯ್ಟಿಗೆ ಏನು ಬೇಕಾದ್ರೂ ಇಟ್ಕೊಬೋದು. ನಾನು ಒಂದು ಬಟ್ಲಷ್ಟು ವಾಟರ್ ಇಟ್ಟಿದ್ದೀನಿ. ಇದ್ರ ಮೇಲೆ ನೀವು ಐಸ್ ಕ್ಯೂಬ್ ಬೇಕಾದ್ರೂ ಇಟ್ಕೊಳ್ಬೋದು. ಈಗ ಇದನ್ನು ಇಟ್ಟು ಟ್ವೆಂಟಿ ಮಿನಿಟ್ಸ್ ಆಗಿದೆ. ಈಗ ಇದನ್ನು ಓಪನ್ ಮಾಡೋಣ. ಈಗ ರೋಸ್ ವಾಟರು ನಮ್ಗೆ ನೋಡಿ ಬಿಸಿ ಇರುತ್ತೆ, ನೋಡಿ ಮುಟ್ಟಬೇಕು. ನಮಗೆ ಇಷ್ಟೇ ರೋಸ್ ವಾಟರ್ ಸಿಕ್ಕಿದೆ. ನಾವು ಇದನ್ನು ಒಂದು ಬಟ್ಲಿಗೆ ಹಾಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇದನ್ನು ಹಾಗೆ ಮತ್ತೆ ಸ್ಟವ್ ಹಚ್ಚಿ ಕುದಿಸಿದ್ರೆ ನಮಗೆ ಇನ್ನೊಂದು ಸ್ವಲ್ಪ ಸಿಗುತ್ತೆ. ಇದನ್ನು ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ನಾವು ಒಂದು ಗಾಜಿಂದು ಬೌಲ್ಗೆ ನಾವು ಶಿಫ್ಟ್ ಮಾಡ್ಕೊಳ್ಬೇಕು.
ಇದು ಪ್ಯೂರ್ ರೋಸ್ ವಾಟರ್ ಆಗಿರುತ್ತೆ. ಇದಕ್ಕೆ ನಾವು ಯಾವುದೇ ರೀತಿ ಕೆಮಿಕಲ್ಸ್ನ ನಾವು ಆ್ಯಡ್ ಮಾಡಿರಲ್ಲ, ಮನೆಯಲ್ಲೇ ತಯಾರು ಮಾಡ್ಕೊಳ್ಳೋದ್ರಿಂದ ಯಾವುದೇ ಕೆಮಿಕಲ್ಸ್ನ ಹಾಕಿರಲ್ಲ ನಾವು. ಇದನ್ನು ನೀವು ಫ್ರಿಜ್ಜಲ್ಲಿ ಟೂ ಮಂತ್ಸ್ವರೆಗೂ ಇಟ್ಕೊಂಡು ಸ್ಟೋರ್ ಮಾಡ್ಕೊಂಡು ಯೂಸ್ ಮಾಡ್ಕೊಳ್ಬೋದು. ಡೈಲಿ ರಾತ್ರಿ ಹೊತ್ತು ಇದನ್ನು ಕಾಟನಿಂದ ಮುಖಕ್ಕೆಲ್ಲ ಸ್ಪ್ರೇ ಮಾಡಿಕೊಂಡು ನೀವು ಅದು ನಿಮ್ಗೆ ಒಂಥರ ಗ್ಲೋ ಫೀಲ್ ಬರುತ್ತೆ ಇದನ್ನು ಹಾಕ್ಕೊಳ್ಳೋದ್ರಿಂದ ನಿಮಗೆ, ಮತ್ತು ಫ್ರೆಶ್ ಅಂತ ಅನಿಸುತ್ತೆ. ಜೊತೆಗೆ ಇದು ನೀವು ಏನಾದ್ರು ಮುಖಕ್ಕೆ ಫೇಸ್ ಪ್ಯಾಕ್ ಹಾಕಬೇಕಾದ್ರೂ ಕೂಡ ಇದು ರೋಸ್ ವಾಟರ್ನ ಅದಕ್ಕೆ ಮಿಕ್ಸ್ ಮಾಡಿ ಹಾಕೋದ್ರಿಂದನೂ ಕೂಡ ಮುಖ ಗ್ಲೋ ಬರುತ್ತೆ.
ಈಗ ಮನೆಯಲ್ಲೇ ಮಾಡ್ಕೊಂಡಿರುವಂಥ pure rose water ready to use.